ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಕ್ಯಾಬೇಜ್ ಮಂಚೂರಿ ಮಾಡೋದನ್ನು ನೋಡೋಣ್ರಿ. ಇವಾಗ ನಾನು ಒಂದು ಕ್ಯಾಬೇಜನ್ನು ತೊಗೊಂಡು ನೀಟಾಗಿ ಕಟ್ ಮಾಡ್ಕೊತೇನೆ ರೀ. ಇವಾಗ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು. ಆದಷ್ಟು ಇದನ್ನ ಚಾಪರ್ನಾಗ ಮಾಡ್ಕೋಬೇಕಾಕೈತ್ರಿ. ಆದಷ್ಟು ಸಣ್ಣಗೆ ಪೀಸಾಗಿ ಬರ್ತೈತ್ರಿ ಇದು ಚಾಪರ್ನಾಗ ಮಾಡೋದ್ರಿಂದ. ಇದಕ್ಕೆ ಕ್ಯಾಬೇಜಿಗೆ ಭಾಳ ಕೆಮಿಕಲ್ಸ್ ಹೊಡೆದು ಇದನ್ನ ಬೆಳೆಸಿರ್ತಾರೆ. ಹೀಗಾಗಿ ನಾವು ಆದಷ್ಟು ಇದನ್ನು ಕ್ಲೀನಾಗಿ ಒಂದು 2ರಿಂದ 3 ಸಲ ತೊಳ್ಕೊಂಡು ಇದನ್ನ ರೆಡಿ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಬಿಸಿನೀರಾಗ ಇದನ್ನು ಒಂದು 5 ನಿಮಿಷ ಆದ್ರೂ ನೆನೆ ಹಾಕಿನ ಆಮೇಲೆ ನಾವು ಕ್ಯಾಬೇಜ್ ಮಂಚೂರಿಯನ್ನ ಮಾಡ್ಕೋಬೇಕಾಗೈತೆ ನೋಡ್ರಿ. ಈಗ ನೋಡ್ರಿ, ನಾನು ಈ ರೀತಿ ಸಣ್ಣ ಸಣ್ಣಗೆ ಪೀಸ್ ಮಾಡ್ಕೊಂಡು ಇವಾಗ ನಾನು ಚಾಪರ್ನಾಗಿಂದ ಸಣ್ಣದಾಗ ಮಾಡ್ಕೊಂಡ್ಬಿಡ್ತೇನೆ ರೀ ಪೀಸಸ್ಸನ್ನು. ಇವಾಗ ಈ ರೀತಿ ಮಾಡೋದ್ರಿಂದ ಕ್ಯಾಬೇಜ್ ನೀಟಾಗಿ ಬರ್ತೈತೆ ಅದು. ಈಗ ನೋಡಿರಿ, ಚಾಪರ್ನಾಗಿಂದ ಸಣ್ಣಗೆ ಈಗ ಪೀಸ್ ಮಾಡಿ ಇಟ್ಕೊಂಡು ನಾನೀಗ ಇದಿಷ್ಟು ಸಣ್ಣಗೆ ನಾವು ಕಟ್ ಮಾಡ್ಕೋಬೇಕಾಗೈತೆ ರೀ. ಇವಾಗ ಇಷ್ಟು ಸಣ್ಣಗೆ ತೋರ್ಸಾಕಂತೆಲ್ಲ ಇಷ್ಟು ಸೈಜಿನಾಗ ನಾವು ಮಾಡ್ಕೋಬೇಕಾಗೈತಿ. ಇಲ್ಲಿ ನೋಡಿರಿ, ನಾನು ಉಗುರು ಬೆಚ್ಚಿನ ನೀರು ಇಟ್ಕೊಂಡೇನಿ ರೀ. ಇಲ್ಲಿಗೆ ಸ್ವಲ್ಪ ಕಾಸ್ಕೊಂಡು ಇಟ್ಕೊಂಡಿದ್ನಿ. ಸ್ವಲ್ಪ ಈಗ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿ. ಈಗ ಉಪ್ಪು ಹಾಕಿದ ನಂತರ ನಾವೇನು ಚಾಪರ್ನಾಗ ಚಾಪ್ ಮಾಡಿ ಇಟ್ಕೊಂಡಿದ್ದಿಲ್ಲ ಕ್ಯಾಬೇಜನ್ನು ಈ ನೀರಿಗೆ ಹಾಕ್ಕೊಂಡು ಇದನ್ನು ಒಂದು 5 ನಿಮಿಷ ಬಿಟ್ಬಿಡೋಣ ರೀ ಮುಚ್ಚಳ ಮುಚ್ಚಿ. ಈಗ ನೋಡಿರಿ, 5 ನಿಮಿಷ ಆಗೈತಿ. ಇವಾಗ ಇದು ನೀಟಾಗಿ ಇದನ್ನ ನೀರು ಬಸ್ಕೊಂಡು ಒಂದು 2ರಿಂದ 3 ಸಲ ಮತ್ತೆ ತೊಳ್ಕೊಬೇಕಾಕೈತಿ ರೀ. ಈ ರೀತಿ ಮಾಡೋದ್ರಿಂದ ಹೆಲ್ದಿ ಆದಂಥ ಕ್ಯಾಬೇಜನ್ನು ನಾವು ತಿನ್ಬೋದು ನೋಡಿರಿ. ಈಗ ನೀರನ್ನು ಸೋಸ್ಕೊಂಬಿಡೋಣ ರೀ ನೀಟಾಗಿ. ಇದನ್ನು ಆದಷ್ಟು ನೀರು ಇರಬಾರ್ದು, ಸ್ವಲ್ಪ ಡ್ರೈನೇ ಇರ್ಬೇಕು ರೀ ಇದು. ಆದಷ್ಟು ನೀರನ್ನು ಇದಕ್ಕೆ ಹೋಗೋಂಗೆ ಈ ರೀತಿ ಸೋಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ನೋಡಿರಿ. ಸ್ವಲ್ಪನೂ ನೀರು ಇರಬಾರ್ದು ರೀ ಅದು. ಈಗ ನೋಡಿರಿ, ಸೋಸ್ಕೊಂಡಿದ್ದು ಆಯ್ತು. ಇವಾಗ ಈ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಇವಾಗ. ಈಗ ಒಂದು ಅರ್ಧ ಚಮಚ ಕೆಂಪು ಖಾರದ ಪೌಡ್ರ್ ಹಾಕೋಣ. ಒಂದು 1/4 ಚಮಚ ಅರಿಶಿನ ಪೌಡ್ರ್ ಹಾಕೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಇದಕ್ಕೆ ನಾನು. ಈಗ ನೋಡಿರಿ, ಕಾರ್ನ್ ಫ್ಲೋರ್ ಹಾಕ್ಕೊಂಬಿಡೋಣ. ಇವಾಗ ನಾನು ಈ ಒಂದು ಅಳತೆಗೆ ಒಂದು 4 ಚಮಚ ನಾನು ಕಾರ್ನ್ ಫ್ಲೋರ್ ಹಾಕೊಂಡು ನೋಡಿರಿ. ಇವಾಗ ಮೈದಾ ಹಿಟ್ಟು ಹಾಕ್ಕೊಂತೇನೆ ನೋಡಿರಿ ನಾ. ಇವಾಗ 2 ಚಮಚ ನಾನು ಮೈದಾ ಹಿಟ್ಟು ಹಾಕೊಂಡು ನೋಡಿರಿ ಇಲ್ಲಿ. ಇವಾಗ ಈಗ ಮೈದಾ ಹಿಟ್ಟು ಮತ್ತು ಕಾರ್ನ್ ಫ್ಲೋರ್ ಹಾಕಿದ ನಂತರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ನೋಡಿರಿ ಈ ರೀತಿನ. ಇದು ನೀರು ಹಾಕಕ್ಕೆ ಹೋಗ್ಬಾರ್ದು, ಹಂಗನ ಇದನ್ನ ಕಲಸ್ಕೋಬೇಕು. ಸ್ವಲ್ಪ ಬೇಕಂದ್ರಷ್ಟು ನೀರು ಚಿಮ್ಕಿಸಷ್ಟು ನಾವು ಕಲಸ್ಕೋಬೇಕಾಕೈತೆ ನೋಡಿರಿ. ಇವಾಗ ಈಗ ನೀರು ನೋಡ್ರಿ, ಕ್ಯಾಬೇಜನ್ನು ಕಲಸ್ಕೊಂಡಿದ್ದು ಆ ರೀತಿ ಈ ರೀತಿ ಸ್ವಲ್ಪ ಗಟ್ಟಿಯಾಗನ ಸ್ವಲ್ಪ ಕಲಸ್ಕೋಬೇಕು ರೀ. ಅಂದ್ರೆ ನಮ್ಗೆ ಉಂಡೆ ಮಾಡೋಕೆ ರೆಡಿ ಆಕೈತೆ ರೀ ಅದು. ಈಗ ನೋಡಿರಿ, ಗಟ್ಟಿಯಾಗಿ ಕಲಸೋದ್ರಿಂದ ಈ ರೀತಿ ನೀಟಾಗಿ ಈ ರೀತಿ ಉಂಡೆ ಮಾಡಿ ಇಟ್ಕೋಬೇಕಾಕೈತೆ ನಾವು. ಈಗ ಇದೇ ರೀತಿನ ಎಲ್ಲವನ್ನ ನೀಟಾಗಿ ನಾನು ಕ್ಯಾಬೇಜನ್ನು ಈ ರೀತಿ ಉಂಡೆ ಮಾಡಿಕೊಂಡು ಇಟ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ಈಗ ಎಲ್ಲ ಉಂಡೆ ಮಾಡ್ಕೊಂಡು ರೆಡಿ ಆಯಿತು. ಇವಾಗ ಕರ್ಕೊಂಬಿಡೋಣ್ರಿ. ಈಗ ಬಾಳ್ಗೆ ಒಳಗೆ ಸ್ವಲ್ಪ ಎಣ್ಣೆ ಹಾಕಿದ್ನಿ. ಸ್ವಲ್ಪ ಒಂದು ಸ್ವಲ್ಪ ಬಿಟ್ಟು ಕ್ಯಾಬೇಜನ್ನು ಬಿಟ್ಟು ನೋಡಿದ್ನಿ, ಸ್ವಲ್ಪ ಎಣ್ಣೆ ಕಾದೈತ್ರಿ. ಇವಾಗ ಈಗ ಮಾಡಿದಂಥ ಎಲ್ಲ ಕ್ಯಾಬೇಜ್ ಉಂಡೆಗಳನ್ನು ಇದಕ್ಕೆ ಹಾಕೊಂಬಿಡೋಣ್ರಿ. ಹಾಕಿ ಸಣ್ಣನ ಉರಿಯಾಗ ಇದನ್ನು ಕ್ರಿಸ್ಪಿ ಆಗೋ ತನಕ ಇದನ್ನು ನಾವು ಕರ್ಕೋಬೇಕಾಕೈತೆ ನೋಡ್ರಿ ಕ್ಯಾಬೇಜ್ ಉಂಡೆಯನ್ನು.
ಈಗ ನೋಡಿರಿ ನೀಟಾಗಿ ಎಲ್ಲವನ್ನು ಹಾಕ್ಕೊಂಬಿಡೋಣ. ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು. ಅಲ್ಲಿ ತನಕನೂ ನೀಟಾಗಿ ಸಣ್ಣ ಉರಿಯಾಗ ಇದನ್ನು ಕರ್ಕೋಬೇಕಾಕೈತಿ. ಜೋರನ್ನು ಉರಿಯಾಗ ಕರ್ಕೊಂಬಿಟ್ರೆ ಸ್ವಲ್ಪ ಮೆತ್ತಗನ ಬಂದುಬಿಡ್ತಾವೆ. ಆದಷ್ಟು ಇದನ್ನು ಸಣ್ಣ ಉರಿಯಾಗ ನೀಟಾಗಿ ಈ ರೀತಿ ಹೊಳಸ್ಕೋಂತ ನೀಟಾಗನ ನಾವು ಕಲರ್ ಚೇಂಜ್ ಆಗ್ಬೇಕದು. ಅಲ್ಲಿ ತನಕನೂ ನಾವು ಕರ್ಕೋಬೇಕಾಕೈತಿ ನೋಡಿರಿ. ಈಗ ನೋಡಿರಿ ಆಗಾಕ ಬಂದ್ವವು, ಈ ರೀತಿ ಬಂದವು. ಇನ್ನೂ ಸ್ವಲ್ಪ ಇದನ್ನ ಕರ್ಕೊಂಬಿಡೋಣ ಆದಂಗೆ. ಈಗ ನೋಡಿರಿ ರೆಡಿ ಆಯ್ತು. ಇವಾಗ ಕ್ಯಾಬೇಜದ್ದು ಕರ್ಕೊಂಡಿದ್ದು ಆಯ್ತು. ಇವಾಗ ಬಾಲ್ಸನ್ನು ಈಗ ಇದನ್ನ ಸೈಡಿಗೆ ಇಟ್ಕೊಂಡ್ಬಿಡೋಣ. ಈಗ ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಂಬಿಡೋಣ. ಈಗ ಸಣ್ಣ ಜಾರಿಗೆ ಬೆಳ್ಳುಳ್ಳಿ ಹಾಕೇನಿ ನಾನು, ಮತ್ತು ಒಂದು ಉಳ್ಳಾಗಡ್ಡಿ ಹಾಕೊಂಡೇನಿ ರೀ. ಈ ಬೆಳ್ಳುಳ್ಳಿನ ಆದಷ್ಟು ಹೆಚ್ಚನ್ನು ಸ್ವಲ್ಪ ಹಾಕೋಬೇಕಾಕೈತಿ. ಈಗ ಎರಡನ್ನು ತರಿ ತರಿ ಹಾಕಿ ನಾವು ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನೋಡಿರಿ. ಭಾಳ ಸಣ್ಣಗೆ ಇದನ್ನ ಮಿಕ್ಸಿ ಮಾಡ್ಕೋಬಾರ್ದು, ತರಿ ತರಿಯಾಗಿಯೇ ಇರಬೇಕು. ಈಗ ಒಂದು ಕಾರ್ನ್ ಫ್ಲೋರ್ನ ರೆಡಿ ಮಾಡ್ಕೊಂಡು ಸ್ವಲ್ಪ ಒಂದು ಅರ್ಧ ಬಟ್ಲ ನೀರು ತೊಗೊಂಡು ಒಂದು ಚಮಚ ನೀರು ಹಾಕ್ಕೊಂಡು ಕಾರ್ನ್ ಫ್ಲೋರ್ ಹಾಕಿ ಇದನ್ನ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ನೀರನ್ನು ರೆಡಿ ಮಾಡ್ಕೋಣ. ಮತ್ತು ಇಲ್ಲಿ ಮ್ಯಾಜಿಕ್ ಮಸಾಲ ತೊಗೊಂಡೇನಿ ನೋಡಿರಿ. ಈಗ ಒಂದು ಪ್ಯಾಕೆಟ್ ಮ್ಯಾಜಿಕ್ ಮಸಾಲ ತೊಗೊಂಡೇನಿ. ಈಗ ಅದನ್ನು ಕೂಡ ನೀರಿಗೆ ಹಾಕಿ ಇದನ್ನು ಕೂಡ ಕಲಸ್ಕೊಂಡು ರೆಡಿ ಮಾಡ್ಕೊಂಬಿಡ್ಬೇಕು ರೀ. ಅಂದರೆ ಇದಕ್ಕೊಂದು ಒಗ್ಗರಣೆನ ಹಾಕ್ಕೊಂಬಿಡೋಕೆ ನಮ್ಗೆ ಈಜಿ ಆಗಿಬಿಡ್ತೈತಿ. ಈಗ ಎಲ್ಲ ಮ್ಯಾಜಿಕ್ ಮಸಾಲವನ್ನು ನೀರಿಗೆ ಹಾಕಿ ಇದನ್ನು ಕೂಡ ನೋಡಿರಿ ಇಲ್ಲೇ ಕಲಸ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡು ಈಗ ಇದನ್ನ ಎಣ್ಣೆ ಹಾಕಿ ಎಲ್ಲವನ್ನು ಹಾಕಿ ಇದನ್ನ ಒಗ್ಗರಣೆನ ರೆಡಿ ಮಾಡ್ಕೊಂಬಿಡೋಣ್ರಿ. ಇವಾಗ ಈಗ ನೋಡಿರಿ ಎಲ್ಲ ಹಾಕಿ ನಾನು ಒಗ್ಗರಣೆನ ರೆಡಿ ಮಾಡ್ಕೊಂಡು ಈಗ ಹಾಕಿ ಇವಾಗ ಕೊತ್ತಂಬರಿ ಹಾಕ್ಕೊಂಬಿಡ್ತೇನೆ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿನ ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿರಿ ಈ ರೀತಿ. ಈ ಮೊದಲೇಕ ಎಣ್ಣೆ ಹಾಕಿ ಆಮೇಲೆ ಎಲ್ಲ ಪದಾರ್ಥಗಳನ್ನ ಹಾಕಿ ಇದನ್ನ ಕುದಿಸ್ಕೊಂಡು ಮೊದಲು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ ನಾನು. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಡು ನೋಡಿರಿ ನಾನು ಕೊತ್ತಂಬರಿ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇವಾಗ ನಾವೇನು ಕರೆದು ಇಟ್ಕೊಂಡಿದ್ದೀವಲ್ಲ ಎಲ್ಲ ಕ್ಯಾಬೇಜ್ ಬಾಲ್ಸನ್ನು ಇದಕ್ಕೆ ಹಾಕ್ಕೊಂಬಿಡೋಣ್ರಿ ನಾವೀಗ. ಎಲ್ಲ ಉಂಡೆಗಳನ್ನು ಹಾಕಿ ನೀಟಾಗಿ ಇದನ್ನು ಒಂದು ಮೀಡಿಯಮ್ ಉರಿಯಾಗ ಇದನ್ನು ಡ್ರೈ ಆಗೋ ತನಕನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ನಾವು. ಈಗ ಆಯ್ತು ನೋಡಿರಿ. ಇವಾಗ Cabbage Manchurian ರೆಡಿ ಆಯ್ತು. ಇವಾಗ ಸಿಂಪಲ್ಲಾಗಿ ಮನೆಯಾಗ ಹೆಲ್ದಿ ಆದಂಥ ಕ್ಯಾಬೇಜ್ ಮಂಚೂರಿಯನ್ನ ನಾವು ತಿನ್ಬೋದು ನೋಡಿರಿ. ನಾ ಯಾವ ರೀತಿ ಮಾಡಿನ ಆ ರೀತಿ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಇವಾಗ ಕ್ಯಾಬೇಜ್ ಮಂಚೂರಿಯನು ರೆಡಿ ಆಯ್ತು ನೋಡಿರಿ. ಆದಷ್ಟು ಮೀಡಿಯಮ್ ಉರಿಯಾಗ ಇದನ್ನು ಎಲ್ಲ ಮಸಾಲನೂ ಅದಕ್ಕೆ ಹತ್ತಬೇಕು ನೋಡಿರಿ. ಅಲ್ಲಿ ತನಕನೂ ಮಿಕ್ಸ್ ಮಾಡ್ಕೋಬೇಕಾಕೈತಿ. ನಾನು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿನ ನೀಟಾಗಿ ತರಿ ತರಿಯಾಗಿ ನಾನು ರುಬ್ಕೊಂಡಿರೋದ್ರಿಂದ ಇದು ಮಸಾಲ ಎಲ್ಲಕ್ಕೂ ಹತ್ಕೊಂತೈತೆ ನೋಡಿರಿ. ಆ ರೀತಿ ನಾವು ಮಿಕ್ಸಿ ಮಾಡ್ಕೊಂಡ್ರೆ ಈ ರೀತಿ ಮಸಾಲ ಎಲ್ಲಕ್ಕೂ ಹತ್ಕೊಂತೈತೆ ಅದು. ಈಗ ನೋಡಿರಿ ರೆಡಿ ಆದಂಗೆ ಆಯ್ತು ಇವಾಗ ಕ್ಯಾಬೇಜ್ ಮಂಚೂರಿಯನ್ನು. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಈ ಒಂದು ರೆಸಿಪಿ Cabbage Manchurian Recipe ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವಾಗ ನೋಡಿರಿ ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೊತೇನೆ. ಈ ರೀತಿ ಬಂದೈತೆ ನೋಡಿರಿ. ಎಷ್ಟು ನೋಡೋಕೆ ಕುಂತ್ರೂ ಅಷ್ಟು ಚೆಂದಾಗನ ಕಾಣಿಸ್ತೈತೆ ಅದು. ಈಗ ಇದ್ರ ಮೇಲೆ ಉಳ್ಳಾಗಡ್ಡಿ ಹಾಕೊಂಬಿಡೋಣ. ಸಣ್ಣಗೆ ಹೆಚ್ಚಿದಂತಹ ಉಳ್ಳಾಗಡ್ಡಿ ಹಾಕ್ಕೊಂಬಿಡೋಣ್ರಿ ಇವಾಗ.
ಈಗ ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದ ಆಯ್ತು. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಇವಾಗ ನೋಡಿರಿ, ನೋಡೋಕೆ ಎಷ್ಟು ಚಂದಾಗ ಅನ್ನಿಸ್ತೈತೆ ಅದು. ಈ ರೀತಿ ಮನ್ಯಾಗ ಹೆಲ್ದಿ ಆದಂತಹ ಕ್ಯಾಬೇಜ್ ಮಂಚೂರಿಯನ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿರಿ. ಈಗ ಲಾಸ್ಟಿಗಿನ ನಾವು ಸಣ್ಣ ಸಣ್ಣ ಹೆಚ್ಚಿದಂತಹ ಕ್ಯಾಬೇಜಿನ ಪೀಸನ್ನು ಕೂಡ ಇದ್ರ ಮೇಲೆ ಹಾಕ್ಕೊಂಬಿಡೋಣ್ರಿ. ಇವಾಗ ಈಗ ರೆಡಿ ಆಯ್ತು ನೋಡಿರಿ. ಫೋರ್ಕ್ನಿಂದ ಈ ರೀತಿ ನೋಡಿರಿ, ತೋರಿಸ್ತೇನೆ ನಾನು. ಈ ರೀತಿ ಎಷ್ಟು ಚಂದ ಮಸಾಲೆ ಎಲ್ಲ ಹಿಡ್ಕೊಂಡೈತಿ, ಈ ರೀತಿ ಬಂದೈತಿ ಕ್ಯಾಬೇಜ್ ಮಂಚೂರಿಯನ್ನ. ಮತ್ತು ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.